ವಿಜಯಪುರ ಪಾಲಿಕೆ ಬಿಜೆಪಿ ಪಾಲು, ಯತ್ನಾಳ್ ನೇತೃತ್ವದಲ್ಲಿ ವಿಜಯೋತ್ಸವ. ಮಹಾನಗರ ಪಾಲಿಕೆಯಲ್ಲಿ ಮೊದಲ ಬಾರಿಗೆ ಬಿಜೆಪಿ ಅಧಿಕಾರದ ಗದ್ದುಗೆ ಏರಿದೆ. ಮೇಯರ್ ಆಗಿ ವಾರ್ಡ್ ನಂಬರ್ 5ರ ಸದಸ್ಯ ಮಡಿವಾಳಪ್ಪ ಸಿದ್ದರಾಮಪ್ಪ ಕರಡಿ ಹಾಗೂ ಉಪಮೇಯರ್ ಆಗಿ ವಾರ್ಡ್ ನಂಬರ್ 17ರ ಸುಮಿತ್ರಾ ಜಾಧವ್ ಆಯ್ಕೆಯಾಗಿದ್ದಾರೆ. 35 ಸದಸ್ಯ ಬಲದ ಪಾಲಿಕೆಯು ಯಾವುದೇ ಪಕ್ಷಕ್ಕೆ ಸರಳ ಬಹುಮತ ಆಗಿರಲಿಲ್ಲ. ಬಿಜೆಪಿ 17, ಕಾಂಗ್ರೆಸ್ 10, ಪಕ್ಷೇತರರು 5, ಎಐಎಂಐಎಂ 2 ಹಾಗೂ ಜೆಡಿಎಸ್ 1 ಸ್ಥಾನವನ್ನು ಹೊಂದಿದ್ದು, ಜನಪ್ರತಿನಿಧಿಗಳು ಸೇರಿದ ಹಾಗೆ ಒಟ್ಟು 46 ಜನರಿಗೆ ಮತ ಹಕ್ಕು ಇದೆ. ಜನವರಿ 27ರಂದು ಮೇಯರ್ ಹಾಗೂ ಫೆಬ್ರವರಿ 12ರಂದು ಉಪಮೇಯರ್ ಸ್ಥಾನಕ್ಕೆ ಮತದಾನ ನಡೆದಿತ್ತು. ಸಾಕಷ್ಟು ರಾಜಕೀಯ ಮೇಲಾಟಗಳು ಹಾಗೂ ಕಾನೂನು ಹೋರಾಟಗಳಿಂದಾಗಿ ಏಳೆಂಟು ತಿಂಗಳ ಬಳಿಕ ಫಲಿತಾಂಶ ಹೊರಬಿದ್ದಿದೆ. ಮೇಯರ್ ಸ್ಥಾನದ ಬಿಜೆಪಿ ಅಭ್ಯರ್ಥಿ ಕರಡಿ ಅವರು 24 ಮತಗಳನ್ನು ಪಡೆದು ಚುನಾಯಿತರಾಗಿದ್ದಾರೆ. ವಾರ್ಡ್ ನಂಬರ್ 8ರ ಕಾಂಗ್ರೆಸ್ ಸದಸ್ಯ ಅಶೋಕ್ ನ್ಯಾಮಗೊಂಡ ಅವರ ಪರವಾಗಿ 22 ಮತಗಳು ಬಂದಿದೆ. ಅದೇ ರೀತಿ ಉಪಮೇಯರ್ ಸ್ಥಾನದ ಬಿಜೆಪಿ ಬೆಂಬಲಿತ ಪಕ್ಷೇತರ ಅಭ್ಯರ್ಥಿ ಸುಮಿತ್ರಾ ಜಾಧವ್ 24 ಮತಗಳನ್ನು ಪಡೆದು ಆಯ್ಕೆಯಾಗಿದ್ದಾರೆ. ಆದರೆ ಉಪಮೇಯರ್ ಚುನಾವಣೆ ಪ್ರಕ್ರಿಯೆ ವೇಳೆಯಲ್ಲಿ ಕಾಂಗ್ರೆಸ್ ಬಹಿಷ್ಕಾರ ಮಾಡಿದ್ರಿಂದ ಪಕ್ಷದ ಬೆಂಬಲಿತ ಅಭ್ಯರ್ಥಿ ವಾರ್ಡ್ ನಂಬರ್ 24ರ ಪಕ್ಷೇತರ ಸದಸ್ಯೆ ವಿಮಲಾ ಪರವಾಗಿ ಯಾವುದೇ ಮತಗಳು ಚಲಾವಣೆಯಾಗಿಲ್ಲ. ಇನ್ನು ಯತ್ನಾಳ್ ನೇತೃತ್ವದಲ್ಲಿ ವಿಜಯೋತ್ಸವ. ಮಹಾನಗರ ಪಾಲಿಕೆ ರಚನೆಯಾದ ಮೊದಲ ಬಾರಿಗೆ ಬಿಜೆಪಿ ಅಧಿಕಾರಕ್ಕೆ ಬಂದಿದೆ. ಆದರೆ ಉಚ್ಚಾಟಿತ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ನೇತೃತ್ವದಲ್ಲಿ ವಿಜಯೋತ್ಸವವನ್ನು ಆಚರಣೆ ಮಾಡಲಾಯಿತು. ಬಿಜೆಪಿ ಜಿಲ್ಲಾಧ್ಯಕ್ಷರು ಸೇರಿದ ಹಾಗೆ ಯಾವುದೇ ನಾಯಕರು ಕೂಡ ಪಾಲಿಕೆ ಬಳಿಯಲ್ಲಿ ಕಾಣಲಿಲ್ಲ. ಚುನಾವಣೆಯ ಫಲಿತಾಂಶ ಘೋಷಣೆಗೂ ಮುನ್ನ ಶಾಸಕರಾದ ಯತ್ನಾಳ್ ಕಾರಿನಲ್ಲೇ ಮೇಯರ್ ಅಭ್ಯರ್ಥಿ ಕರಡಿ ಮತ್ತು ಉಪಮೇಯರ್ ಅಭ್ಯರ್ಥಿ ಸುಮಿತ್ರಾ ಜಾಧವ್ ಹಾಗೂ ಬಿಜೆಪಿ ಸದಸ್ಯರು ಪಾಲಿಕೆ ಕಚೇರಿಗೆ ಅಂತ ಹೇಳಿ ಬಂದಿದ್ರು. ಅಲ್ಲದೆ ಚುನಾವಣೆಯ ಫಲಿತಾಂಶ ಘೋಷಣೆಯ ಪ್ರಕ್ರಿಯೆ ವೇಳೆಯಲ್ಲೂ ಕೂಡ ಯತ್ನಾಳ್ ಅವರು ಜೊತೆಗೆ ಇದ್ದರು. ಫಲಿತಾಂಶ ಘೋಷಣೆಯ ನಂತರ ಯತ್ನಾಳ್ ಪರವಾಗಿ ಎಲ್ಲ ಸದಸ್ಯರು ಘೋಷಣೆಗಳನ್ನು ಕೂಗಿದ್ರು. ಈ ಒಂದು ಮಾಹಿತಿಗೆ ಸಂಬಂಧಪಟ್ಟ ಹಾಗೆ ನಿಮಗೆ ಏನು ಅನಿಸುತ್ತೆ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನೀವಿನ್ನೂ ಕೂಡ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನುವಂಥದ್ದಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ.